ಇಂದಿರಾರಮಣ ಗೋವಿಂದ, ಹರಿನಾಮ ಸಂಕೀರ್ತನೆಯ ಗೋವಿಂದ, ಆತ್ಮರಾಮ ಪರಬ್ರಹ್ಮ ಗೋವಿಂದ, ಸಿದ್ದಮ್ಮನವರ ವೀರ ಸ್ವರ್ಗ ಸೇರಲಿ ಗೋವಿಂದ, ಜಯ ನಮಃ ಪಾರ್ವತಾಪತಿ. ಕಥಾಭಾಗದಲ್ಲಿ ಪಾಂಡುರಾಜನು ಹತನಾದ ಮೇಲೆ ಆ ತಾಯಿ ಕಣ್ಣೀರಿಡುತ್ತಿದ್ದರೆ, ಹೇ ಪರಮಾತ್ಮ, ಜನಿಸಿದ ಮಕ್ಕಳೆಲ್ಲರೂ ಒಬ್ಬೊಬ್ಬರ ಹಾಗೆ ಹತರಾದರು, ಇನ್ನು ನನ್ನ ವಂಶ ಉದ್ಧಾರವಾಗುವ ಬಗೆ ಆದರೂ ಹೇಗೆ ಪರಮಾತ್ಮ? ಕಣ್ಣೀರಿಡುತ್ತಿದ್ದರೆ ನೋಡಿ, ಸೊಸೆಯಾದ ಕುಂತಿದೇವಿ ಓಡಿ ಬಂದು ಅತ್ತೆಯ ಕಣ್ಣೀರನ್ನು ಒರೆಸ್ತಾ ಇದ್ದಾಳಂತೆ. ಅಂತ ಮಹತಾಯದಿರಿದ್ರು ಆ ಕಾಲದಲ್ಲಿ ಪುಣ್ಯಾತ್ಕಿತ್ತರು, ಅತ್ತೆದಿರು ಕಣ್ಣೀರು ಒರೆಸೋರು, ಅತ್ತೆ ಮಾವನ್ ಸೇವೆ ಮಾಡೋರು. ಈ ಕಣ್ಣೀರು ಒರೆಸ್ತಾರ? ಹ್ಞೂ ಹೇಳು, ಕಣ್ಣೆ ಕಿತ್ತಾಕ್ಬಿಡ್ತವೆ ಅಲ್ವಾ? ಮೊದಲೇ ಕೇಳ್ತಾರೆ ಹೆಣ್ಣು ಕೊಡ್ಬೇಕಾದ್ರೆ, ಅತ್ತೆ ಅವಳ ಅಂತ. ಯಾಕೆ ಹಿಂದೆ ಅತ್ತೆಯ ಸೊಸೆ ಇಂದು ಸೊಸೆಯಾಗಿ ಹೋದವಳು ನಾಳೆ ಅತ್ತೆ ಆಗ್ಲೇಬೇಕಲ್ವಾ? ಅದನ್ನ ಅರ್ಥ ಮಾಡ್ಕೋಬೇಕು. ನೀನು ಮಾಡಿದ್ರು ತಾನೇ ನಿನಗೆ ನಾಳೆ ದಿವಸ ನಿನ್ನ ಸೊಸೆ ಮಾಡೋದು. ರೊಟ್ಟಿ ಮಚ್ಚ ತಂಗಿ ಕಾಲ, ಮಾಡಿದ್ದುಣ್ಣ ಮಾರಾಯ ಎಂಬ ಗಾದೆಯಂತೆ ತಾನು ಮಾಡಿದ ತಾನೇ ಉಣ್ಣಬೇಕು. ನೋಡಿ, ಒಂದು ಮನೆಯಲ್ಲಿ ಅತ್ತೆ ಸೊಸೆ ಇಬ್ಬರು ಇದ್ರಂತೆ. ಅತ್ತೆ ಕಂಡ್ರೆ ಸೊಸೆಗಾಗಕ್ಕಿಲ್ಲ, ಸೊಸೆ ಕಂಡ್ರೆ ಅತ್ತೆಗಾಗಕ್ಕಿಲ್ಲ. ಹೆಂಗಾನ ಮಾಡಿ ಬೈಬೇಕಲ್ಲ ಸೊಸೆನ. ಅತ್ತೆ ಒಂದು ಬೆಕ್ಕು ಸಾಕೊಂಡಿದ್ಲಂತೆ, ಆ ಬೆಕ್ಕಿನ ನೆಪ ತಕೊಂಡ್ ಬೈಯೋದು. ಆಹಾ, ಬಂದಾಗ ಮಳ್ಳಿ ಇದ್ದಂಗಿತ್ತು, ಮಳ್ಳಿ ಇದ್ದಂಗೆ. ಕೆಂದಗದೆ ಅಂತ ತಂದ, ಕೆಂದಗದೆ ಅಂತ ಯಾವ ಹಾಳು ಮನೇಲಿ ಬಿದ್ದಿತ್ತು, ಯಾವ ಬೀಳು ಮನೇಲಿ ಬಿದ್ದಿತ್ತು, ಬಂದು ಕಣ್ಣವ್ರ ಕಣ್ಣು ಹೆಂಗ್ ಬಿಡ್ತದೆ, ಕಣ್ಕಿತ್ ಗೋಲಿ ಆಡ್ಬಿಡ್ತೀನಿ ಹುಷಾರು. ಬೆಕ್ಕಗ ಬೈತಾವಳೆ. ಸೊಸೆಗೆ ಅರ್ಥ ಆಗೋಯ್ತು, ನಮ್ಮ ಅತ್ತೆ ನನಗೆ ಬೈತಾವಳೆ ಅಂತ. ಅತ್ತೆ ಬೈಬೇಕಲ್ಲ. ಒಂದು ನಾಯಿ ಸಾಕೊಂಡಿದ್ಲಂತೆ. ಆ ಹಟ್ಟಿ ಬಾಗ್ಲಾಗ ಮನಗಿತ್ತಲ್ಲ ನಾಯಿ, ಆ ನಾಯಿನ ನೆಪ ತಕ್ಕೊಂಡು ಬೈಯೋದು ಅತ್ತೆಗೆ. ಎಂತೆಂಥದ್ಗೋ ನಾ ಸಾವು ಬಂತು, ಈ ನಮ್ಮನೆ ಮುದ್ನಾಯಿ ಸಾವು ಬರ್ಲಿಲ್ವಲ್ಲಪ್ಪ. ಯಾವಾಗಲೂ ಬಾಯಿ ಬಾಗ್ಲಲ್ಲಿ ಕುಂತ್ಕೊಂಡು ಕೈಯ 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 ಅಂತ ಬಡ್ಕತ್ತದೆ. ಇದು ತಾಂಡೋಗಿ ಎಂದಕ್ಕೆ ಹಾಕ್ ಬಂದನೋ, ಎಂದಕ್ಕೆ ನೋಕ್ ಬಂದನೋ, ಇದು ಕಣ್ಣು ಗಕ್ಕಿ ಕೈ ಗುದ್ದ ಮಾಡ ಬಾಗ್ಲಲ್ಲಿ ಕುಂತ್ಕೊಂಡು ಒಂದೇ ಸಮ ಬಡ್ಕತ್ತದೆ.
ನಾಯಿಗ ಬೈತಾವಳೆ ಸೊಸೆ. ಅತ್ತೆಗೆ ಅರ್ಥ ಆಗೋಯ್ತು. ಇವ್ಯಾವ ಕೈಯ ಕೈನ ಆಡ್ತಿದ್ದೋ ಅದೇ ಸಮಯಕ್ಕೆ ಮಗ ಬಂದಂತೆ. ಈ ಮಗ ಅವರವ್ವ ಹೆಂಡತಿ ಇಬ್ರು ಜಗಳ ಆಡೋದು ಕೇಳಿಸ್ಕೊಂಬಿಟ್ಟು ಮಗ ಏನಂತಾನಂತೆ, ನಮ್ಮ ಮನೇಲಿ ಎರಡು ಹೆಗಣ ಸೇರ್ಕೊಂಬಿಟ್ಟವೆ, ಯಾವಾಗಲೂ ಮನೆಗೆ ಬಂದರೂ ಸಾಕು ನೆಮ್ಮದಿ ಕೊಡಲ್ಲ, ಕೈಯ ಕೈಯ ಕೈನ ಬಡ್ಕತಾ ಇರ್ತೇವೆ, ಹೊತ್ತು ಬಂದು ಹೋಗ ಯಾವಾಗ ತಲೆ ಕೆಟ್ಟು ದಡಿತಾನು ಸರಗಟ್ಟೆನೋ ಅಂತ. ಹಾಗೆ ಇಂದು ಸೊಸೆಯಾಗಿ ಬಂದವಳು ನಾಳೆ ಅತ್ತೆ ಆಗಲೇಬೇಕು. ಅಂದ್ರೆ ಹಿಂದೆ ವಿದ್ಯೆ ಇಲ್ಲ, ವಿನಯತೆ ಜಾಸ್ತಿ ಇತ್ತು, ಸಂಸ್ಕಾರ ಕಲಿಸಿ ಕಳಿಸೋರು. ಗಂಡನ ಮನೆಗೆ ಹೋಗೋ ಹೆಣ್ಣು ಮಕ್ಕಳಿಗೆ ಹುಷಾರು ಕಣೆ, ಕೊಟ್ಟ ಮನೆಗೆ ಒಂದು ಹೆಸರು ತಗೊಂಬ, ಹುಟ್ಟಿರೋ ಮನೆಗೆ ಒಂದು ಹೆಸರು ತಗೊಂಬ, ಅತ್ತೆ ಮಾವನ ಸೇವೆ ಮಾಡು, ಅವರೇ.